I am actually ನಾನು I am a Tamilian, born and raised in Hyderabad. So ನಾನು ಮನೆಯಲ್ಲಿ ತಮಿಳ್ ಮಾತಾಡ್ತೀವಿ, ಫ್ರೆಂಡ್ಸ್ ಜೊತೆ ತೆಲುಗು ಮಾತಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಯಮುನಾ ಅವ್ರನ್ನ ಫಸ್ಟು ಭೇಟಿಯಾಗಿದ್ದು ಶಿಕಾಗೋದಲ್ಲಿ.
ಓಕೆ.
ಸೊ 1998ರಲ್ಲಿ, after I finish my masters.
ಹಾ ಹಾ ಹಾ.
ನಾನು ಮಾಸ್ಟರ್ಸ್ ಅಮೆರಿಕಾ ಹೋಗಿದ್ದು 96ಗೆ. ಮಾಸ್ಟರ್ಸ್ ಮಾಡೋಕ್ಕೆ ಅಲ್ಲಿ ಹೋಗಿ ಆಮೇಲೆ 98ರಲ್ಲಿ I met Yamuna.
ಹ್ಮ್ ಹ್ಮ್.
ಹೇಗೆ ಭೇಟಿ ಆಯಿತು ಅಂದರೆ, ನಾವೆಲ್ಲ ಅಲ್ಲಿ ಕಂಪ್ಯೂಟರ್ ಟ್ರೈನಿಂಗ್ ತಗೊಳ್ಳೋಣ ಅಂತ after graduation we went to an institute to join some computer training course, additional training course on top of our education.
hmm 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 hmm. hmm.
ಅಲ್ಲಿ ಯಮುನಾ ಅವರು ಆ ಟೈಮಲ್ಲಿ ಪರ್ಫಾರ್ಮೆನ್ಸ್ ವೀಸಾದಲ್ಲಿ ಪರ್ಫಾರ್ಮ್ ಮಾಡೋಕ್ಕೆ ಅಮೆರಿಕಾ ಎಲ್ಲ ಟೂರ್ ಮಾಡ್ತಾಯಿದ್ರು ಅವಾಗ.
ಹ್ಮ್.
ಆ ಟೈಮ್ನಲ್ಲಿ ಶಿಕಾಗೋದಲ್ಲಿ ಅವ್ರ ಫ್ರೆಂಡ್ ಒಬ್ಬರು ಇದ್ದರು.
ಹ್ಮ್ ಹ್ಮ್ ಹ್ಮ್.
ಅವರು ಯಮುನಾ ಅವ್ರನ್ನ ಇನ್ಸ್ಟಿಟ್ಯೂಟ್ಗೆ ಕರ್ಕೊಂಡು ಬಂದರು. ಎನಿವೇ ವೀಕ್ ಡೇಸ್ ಎಲ್ಲ ಸುಮ್ಮನೆ ಮನೇಲಿ ಇರ್ತಾರಲ್ಲ, ಇಲ್ಲಿ ಬನ್ನಿ, ನಿಮಗೂ ಟೈಮ್ ಪಾಸ್ ಆಗುತ್ತೆ, ನಿಮ್ಮ ಪ್ರೋಗ್ರಾಮ್ಸ್ ಎಲ್ಲ ವೀಕೆಂಡ್ಸ್ ಇರುತ್ತಲ್ಲ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಭೇಟಿಯಾಗಿದ್ದು. ಅಲ್ಲಿ ಭೇಟಿಯಾಗಿ ನಾನು ಅನ್ಕೊಂಡೆ ಅವರು ಪಾಪ ಅವರು ಐಟಿನಲ್ಲಿ ಇದ್ದಾರೋ ಇಂಜಿನಿಯರ್ ಏನೋ ಅನ್ಕೊಂಡೆ.
ಹ್ಮ್ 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 ಹ್ಮ್.
ಆಮೇಲೆ ಯಮುನಾ ಅಂದರು, ನನಗೆ ಕಂಪ್ಯೂಟರ್ಗೆ ಇಂಜಿನಿಯರಿಂಗ್ ನನಗೆ ಸಂಬಂಧನೇ ಇಲ್ಲ, ನಾನು ಡ್ಯಾನ್ಸರ್ ಅಂತ.
ಸಂಬಂಧ. ಹಾ.
ಸೊ ಹಂಗೆ ನಮ್ಮ friendship, we met, we became good friends. Friendship ತುಂಬ ಬೆಳೀತು. And then we used to hang out a lot and then talk about our shared interest ಅದೆಲ್ಲ.
ಹ್ಮ್.